ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಮಂಗಸೂಳಿ ಪಾಲಿಟೆಕ್ನಿಕ್ ಕಾಲೇಜ್ ಸ್ಥಳಾಂತರದಲ್ಲಿ ನನ್ನ ಪಾತ್ರವಿಲ್ಲ, ಆರೋಪ ತಳ್ಳಿ ಹಾಕಿದ ಶಾಸಕ ರಾಜು ಕಾಗೆ. ಮಂಗಸೂಳಿ ಗ್ರಾಮಕ್ಕೆ ಮಂಜೂರಾಗಿದ್ದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಐನಾಪುರಕ್ಕೆ ಸ್ಥಳಾಂತರಗೊಂಡಿದ್ದರಲ್ಲಿ ನನ್ನ ಪಾತ್ರವಿಲ್ಲ. ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಈ ಕ್ರಮ ಕೈಗೊಂಡಿದ್ದು, ಇದರಲ್ಲಿ ನನ್ನದೇನೂ ಹಸ್ತಕ್ಷೇಪವಿಲ್ಲವೆಂದು ಶಾಸಕ ರಾಜು ಕಾಗೆ ಸ್ಪಷ್ಟಪಡಿಸಿದ್ದಾರೆ. ಅವರು ಉಗಾರ್ ಖುರ್ದ್ ಪಟ್ಟಣದ ತಮ್ಮ ಗೃಹ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಈ ಕುರಿತು ಸ್ಪಷ್ಟನೆ ನೀಡಿದ್ದಾರೆ. ಇದು ರಾಜಕೀಯ ಷಡ್ಯಂತ್ರ. ನಾನು ಯಾವುದೇ ಕಾಲೇಜು ವಿಚಾರವಾಗಿ ಹಸ್ತಕ್ಷೇಪ ಮಾಡಿಲ್ಲ. ಮಂಗಸೂಳಿ ಪುಣ್ಯಕ್ಷೇತ್ರವಾಗಿದ್ದು ಆ ಗ್ರಾಮ ಕೂಡ ನನ್ನ ಕ್ಷೇತ್ರದಲ್ಲಿಯೇ ಬರುತ್ತದೆ. ಅಲ್ಲಿಯ ಜನರು ಕೂಡ ನನಗೆ ಮತ ಹಾಕಿ ಗೆಲ್ಲಿಸಿಕೊಟ್ಟಿದ್ದಾರೆ. ಕಾಲೇಜು ಎಲ್ಲಿ ಸ್ಥಾಪನೆಯಾದರೂ ನಮ್ಮ ಕ್ಷೇತ್ರದ ಮಕ್ಕಳಿಗೆ ಅದರಿಂದ ಲಾಭವಾಗಲಿದೆ. ಕಾಲೇಜು ಸ್ಥಳಾಂತರ ಆರೋಪ ಮಾಡಿ ನಿನ್ನೆ ಮಂಗಸೂಳಿ ಗ್ರಾಮಸ್ಥರು ಗ್ರಾಮವನ್ನು ಬಂದ್ ಮಾಡಿ ನನ್ನ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದು, ಇದು ಚುನಾವಣೆಯ ಗಿಮಿಕ್ ಆಗಿದೆ ಅಷ್ಟೇ. ಕಾಲೇಜು ಸ್ಥಳ ಬದಲಾವಣೆಯಲ್ಲಿ ನನ್ನ ಪಾತ್ರ ಶೂನ್ಯವಾಗಿದೆ ಎಂದು ಸ್ಪಷ್ಟನೆ ನೀಡಿದರು. ನಾನು ಈ ಹಿಂದೆ ಶಾಸಕನಾಗಿದ್ದ ಸಂದರ್ಭದಲ್ಲಿ ಕಾಲೇಜು ಮಂಜೂರಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಸೋತ ನಂತರ ಆಗಿನ ಶಾಸಕ ಶ್ರೀಮಂತ್ ಪಾಟೀಲರು ಮಂಗಸೂಳಿ ಗ್ರಾಮಕ್ಕೆ ಅದನ್ನು ವರ್ಗಾಯಿಸಿದ್ದರು.
ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಮಂಗಸೂಳಿಯ ಪಾಲಿಟೆಕ್ನಿಕ್ ಕಾಲೇಜನ್ನು ರಾಜು ಕಾಗೆ, ಇವತ್ತಿನ ಕಾಗವಾಡದ ಶಾಸಕರು, ಅದನ್ನು ಮಂಗಸೂಳಿಯಲ್ಲಿದ್ದಂಥದ್ದು ಐನಾಪುರಕ್ಕೂ ಅದನ್ನು ಸ್ಥಳಾಂತರ ಮಾಡಿದ್ದಾರೆ ಅಂತ ಅನ್ನುವಂಥ ಸುದ್ದಿಯನ್ನು ನಾನು ಓದಿದ್ದೀನಿ. ಆ ಮಂಗಸೂಳಿಯಲ್ಲಿದ್ದಂಥ ಕಾಲೇಜನ್ನು ಐನಾಪುರಕ್ಕೆ ಸ್ಥಳಾಂತರಿಸಲು ನನ್ನದು ಯಾವುದೂ ಸಂಬಂಧ ಇಲ್ಲ, ನನಗೆ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ. ಅದು ಪ್ರಾರಂಭ ಮೊದಲು ಅಪ್ರೂವಲ್ ಸಿಕ್ಕದ್ದು, ಅದಕ್ಕೆ ಅಪ್ರೂವಲ್ ಸಿಕ್ಕದ್ದು ನಾನು ಎಮ್ ಎಲ್ ಎ ಇದ್ದಾಗ ಅದು ಹದಿನೇಳರಲ್ಲಿ.
ನಾವು ಒಟ್ಟು ಆಮೇಲೆ ಅಲ್ಲಿ ನಾನು ಹದಿನೆಂಟರಲ್ಲಿ ಸೋತ ನಂತರ ಶ್ರೀಮಂತ ಪಾಟೀಲ್ ಬಂದರು. ಅದು ಮಂಗಸೂಳಿಗೆ ಆಗಬೇಕು ಅನ್ನೋಂಥದ್ದು ಮಂಗಸೂಳಿಯಲ್ಲಿ ಇರುವಂಥ ನಾಲ್ಕು ಎಕರೆ ಜಾಗವನ್ನು ಅಲ್ಲಿ ಸರ್ಕಾರ ಜಾಗವನ್ನು ಕೊಟ್ಟಿದ್ದರು. ನಾನು ಮೊನ್ನೆ ಇಪ್ಪತ್ತ್ಮೂರು ಚುನಾವಣೆ ಬಂದಾಗ ಆ ಕಾಲೇಜದ ಕೆಲವು ಅಧಿಕಾರಿಗಳು ಮತ್ತು ಅಲ್ಲಿ ಸಂಬಂಧಪಟ್ಟ ಗುತ್ತಿಗೆದಾರರು ಬಂದು ಆ ಸ್ಥಳ ಅಲ್ಲಿ ಕಾಲೇಜ್ ಕಟ್ಟಲಿಕ್ಕೆ ಯೋಗ್ಯ ಇಲ್ಲ, ಸರಿ ಇಲ್ಲ, ಅಲ್ಲಿ ಅದಕ್ಕಾಗಿ ಬೇರೆ ಜಾಗ ನೀವು ನಮಗೆ ಅನುಕೂಲ ಮಾಡಿಕೊಡ್ರಿ ಅಂತ ಕೇಳಿದಾಗ, ನೀವು ಅದ್ರ ಮೊದಲು ಒಪ್ಪ್ರಿ ಯಾಕ, ಸರ್ಕಾರದಿಂದ ಅದು ಅಪ್ರೂವಲ್ ಯಾಕೆ ಮಾಡ್ಕೊಂಡ್ರಿ ಆ ಥರ ನಾನು ಕೇಳಿದಾಗ, ಅದು ನಾವು ನೋಡ್ಲಿಕ್ಕಿಲ್ಲ, ನಮ್ಮ ಮಿಸ್ಟೇಕ್ ಆಗಿದೆ ಸಾಹೇಬ್ರೆ, ನಮ್ಮ ತಪ್ಪಾಗಿದೆ, ಅದು ನೀವು ಎಲ್ಲಾದರೂ ಜಾಗ ನಮಗಿನ್ನು ಸೂಕ್ತ ನಮಗೆ ಸರ್ಕಾರದಿಂದ ನಾಲ್ಕರಿಂದ ಐದು ಎಕರೆ ನಮಗೆ ಪಾಲಿಟೆಕ್ನಿಕ್ ಜಾಗಲಿಕ್ಕೆ ಕೊಡ್ರಿ, ಇಲ್ಲದಿದ್ರೆ ಲ್ಯಾಪ್ಸ್ ಆ ಫಂಡಂತ ಬಂದಂಥ ಎಂಟು ಕೋಟಿ ಹಣ ಲ್ಯಾಪ್ಸ್ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದಾಗ ನಾನೇ ಖುದ್ದಾಗಿ ಹೋಗಿ ಅಲ್ಲಿ ಮಂಗಸೂಳಿಯಲ್ಲಿರುವಂಥ ಅಲ್ಲಿ ಮಂಗಸೂಳಿಯಲ್ಲಿಯ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಕೂಡಿಸಿ ಎಲ್ಲರ ಸವೀಕ್ಷಣೆ ನಾನು ಆ ಜಾಗವನ್ನು ಪರಿಶೀಲನೆ ಮಾಡಿದೆ. ಅವಾಗ ಅಲ್ಲಿ ಅದು ಅಧಿಕಾರಿಗಳು ಮತ್ತು ನಮಗೂ ಮನವರಿಕೆ ಆಯಿತು, ಇಲ್ಲಿ ಕಾಲೇಜ್ ಕಟ್ಟಲಿಕ್ಕೆ ಈ ಸ್ಥಳ ಸೂಕ್ತವಲ್ಲ ಅಂದಾಗ ನಾನು ಲೋಕೂರಲ್ಲಿ ಮತ್ತು ಕಾಗವಾಡದಲ್ಲಿ, ಮೋಳೆಯಲ್ಲಿ, ಐನಾಪುರದಲ್ಲಿ ಎಲ್ಲ ಕಡೆ ನಮ್ಮ ಸರ್ಕಾರಿ ಜಾಗಗಳನ್ನು ಹೋಗಿ ಪರಿಶೀಲನೆ ಮಾಡಿದಾಗ ಸೂಕ್ತವಾದದ್ದು ಐನಾಪುರದಲ್ಲಿ ಅಂತ ಆ ಅಧಿಕಾರಿಗಳು ಹೇಳಿದಾಗ ಅಲ್ಲಿ ಮನಗಂಡಾಗ ನಾನು ಆಯ್ತಪ್ಪ ನೋಡ್ರಿ ನೀವು ಐನಾಪುರಕ್ಕೆ ಬೇಕಾದ್ರೆ ಸರ್ಕಾರಕ್ಕೆ ಬರ್ರೀರಿ ಅಂದಾಗ ಸರ್ಕಾರದವರು ಆ ಕಾಲೇಜದ ಅಧಿಕಾರಿಗಳ ನಮಗೆ ಐನಾಪುರದಲ್ಲಿ ಇದ್ದಂಥ ಐದು ಎಕರೆ ಜಾಗವನ್ನು ಪಾಲಿಟೆಕ್ನಿಕ್ ಕಾಲೇಜ್ ಕಟ್ಟಲಿಕ್ಕೆ ಸೂಕ್ತ ಸ್ಥಳ ಐತಿ, ಅದು ಕೊಡ್ರಿ ಅಂತೇಳಿ ಅವರ ಜಿಲ್ಲಾಧಿಕಾರಿಗೆ ಬರೆದು ಅದನ್ನು ಆ ಜಿಲ್ಲಾಧಿಕಾರಿ ಈಗಾಗಲೇ ಐನಾಪುರಕ್ಕೆ ಅಪ್ರೂವಲ್ ಮಾಡಿದ್ದಾರೆ. ಅದಕ್ಕೆ ನನ್ನ ಪಾತ್ರ ಏನು? ನಾನು ಮಂಗಸೂಳಿಯಿಂದ ಐನಾಪುರಕ್ಕೆ ಆ ಕಾಲೇಜನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನಿಂದ ಅದು ಕೆಲಸ ಆಗಿಲ್ಲ. ಅದು ನಿನ್ನೆ ಬಂದಂಥ ಪೇಪರ್ದಲ್ಲಿ ಬಂದದ್ದು ಸುಳ್ಳು ಸುದ್ದಿ, ನನಗೂ ಆ ಸ್ಥಳಾಂತರಕ್ಕೂ ಯಾವುದೂ ಸಂಬಂಧ ಇಲ್ಲ.
ಮಂಗಸೂಳಿಯಲ್ಲಿ ಕಾಲೇಜು ಸ್ಥಾಪನೆಗೆ ನಿಗದಿಯಾಗಿದ್ದ ಸ್ಥಳವನ್ನು ಅಧಿಕಾರಿಗಳು ಪರಿಶೀಲಿಸಿ ಇದು ಕಾಲೇಜು ನಿರ್ಮಾಣಕ್ಕೆ ಯೋಗ್ಯವಾಗಿಲ್ಲ ಎಂದು ವರದಿ ನೀಡಿದ ಬಳಿಕ ನಾನು ಕಾಗವಾಡ, ಲೋಕೂರು, ಐನಾಪುರ್ ಮತ್ತು ಮೋಳೆ ಗ್ರಾಮಗಳಲ್ಲಿಯೂ ಸ್ಥಳಗಳನ್ನು ಪರಿಶೀಲಿಸಿದಾಗ ಐನಾಪುರದಲ್ಲಿ ಸ್ಥಳಾವಕಾಶ ಇದ್ದ ಕಾರಣ ಮತ್ತು ಅಧಿಕಾರಿಗಳು ಐನಾಪುರದಲ್ಲಿರುವ ಸ್ಥಳದಲ್ಲಿ ಕಾಲೇಜು ನಿರ್ಮಾಣ ಮಾಡಬಹುದು ಎಂದು ವರದಿ ನೀಡಿದಾಗ ಅಲ್ಲಿ ಸ್ಥಳಾಂತರಿಸಲಾಗಿದೆ. ಇದರಲ್ಲಿ ನನ್ನ ಪಾತ್ರವೇನೂ ಇಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇದೇ ವೇಳೆ ಮಂಗಸೂಳಿ ಗ್ರಾಮದ ಮುಖಂಡರಾದ ಚಿದಾನಂದ್ ಮಾಳಿ ಅವರು ಮಂಗಸೂಳಿ ಗ್ರಾಮದಲ್ಲಿ ಕಾಲೇಜಿಗಾಗಿ ನಿಗದಿಯಾಗಿದ್ದ ಸ್ಥಳಕ್ಕೆ ಮಾಧ್ಯಮದವರೊಂದಿಗೆ ಭೇಟಿ ನೀಡಿ ಸ್ಥಳ ತೋರಿಸಿ ಮಾತನಾಡಿದ್ದಾರೆ.
ನಿನ್ನೆ ಮಂಗಸೂಳಿಯಲ್ಲಿ ಬಂದ ವ್ಯಾಪಾರಸ್ಥರು ಇಲ್ಲೇ ಮಂಗಸೂಳಿಯಲ್ಲಿ ಮಂಜೂರಾಗಿದ್ದು ಕಾಲೇಜದ ಸಂಬಂಧ ನಿನ್ನೆ ನಮ್ಮ ವ್ಯಾಪಾರಸ್ಥರು ಬಂದ್ ಮಾಡಿದ ಹಿನ್ನೆಲೆಯಲ್ಲಿ ನಾನು ಇವತ್ತು ಸನ್ಮಾನ್ಯ ಶಾಸಕರು ರಾಜವಣ್ಣ ಕಾಗೆ ಅವರಿಗೆ ಈ ನಿನ್ನೆ ಆಗಿದ್ದು ಘಟನೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ, ಈ ಅದೇ ನಿನ್ನೆ ಯಾವುದು ಜಾಗದ ಬಗ್ಗೆ ಜಾಗ ಸೂಕ್ತ ಇಲ್ಲ ಅಂತೂ ಶಾಸಕರು ಮತ್ತು ಶೈಕ್ಷಣಿಕ ಇಲಾಖೆಯ ಅಧಿಕಾರಿಗಳು ಏನು ಹೇಳಿದರು, ಅದೇ ಇದು ಜಾಗ. ಈ ಜಾಗಕ್ಕೆ ಈಗ ಸಂಬಂಧಪಟ್ಟ ಈ ಜಾಗದಲ್ಲಿನ ಇದು ನಾನು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದೀನಿ. ಅಧಿಕಾರಿಗಳು ಮಾಡಿದ ತಪ್ಪಿಗೆ ಸನ್ಮಾನ್ಯ ಶಾಸಕರ ಮೇಲೆ ನಮ್ಮ ಮಂಗಸೂಳಿ ಜನ ಆಕ್ರೋಶವನ್ನು ನಿನ್ನೆ ವ್ಯಕ್ತಪಡಿಸಿದರು. ಆದರೂ ಅಧಿಕಾರಿಗಳು ಇದು ಜಾಗ ಸೂಕ್ತ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಡುವ ಶಾಸಕರಿಗೆ ಕೊಡೋಕ್ಕಿಂತ ಮೊದಲು ನಮ್ಮ ಊರಿನ ಜನರಿಗೆ ಇದು ಜಾಗದ ಬಗ್ಗೆ ಚರ್ಚೆ ಮಾಡಿ ಒಂದು ಏನಾದರೂ ನಿರ್ಣಯ ಶಾಸಕರಿಗೆ ಕೊಟ್ಟಿದ್ದರು ಇನ್ನೂ ಒಳ್ಳೆಯದು ಆಗ್ತಿತ್ತು. ಈಗಾದರೂ ಕೂಡ ಇದು ಜಾಗ ಸೂಕ್ತ ಶಾಸಕರು ಸನ್ಮಾನ್ಯ ಶಾಸಕರು ಇಲ್ಲ ಅನ್ನೋ ಜಾಗವನ್ನು ಸೂಕ್ತ ಇಲ್ಲ ನನ್ನ ಅಧಿಕಾರಿಗಳ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದರ ಮೇಲೆ ಅವರು ಬೇರೆ ಕಡೆ ಎಲ್ಲಿ ಜಾಗ ಸಿಗ್ತಿದ್ರೆ ಅದನ್ನು ನೋಡಿ ಮಾಡಿ ಅಂತ ಫಂಡನ್ನು ಲ್ಯಾಪ್ಸ್ ಮಾಡದೆ, ಇದು ಸರ್ಕಾರದ ಫಂಡ್ ಲ್ಯಾಪ್ಸ್ ಮಾಡದೆ ಎಲ್ಲಿಯಾದರೂ ನನ್ನ ಮತಕ್ಷೇತ್ರ ಒಳಗೆ ಬೇರೆ ಕಡೆ ಆಗಲಿ ಅಂತ ಕಾಗವಾಡ, ಮೋಳೆ, ಮಂಗಸೂಳಿ ಮತ್ತು ಐನಾಪುರ ಈ ನಾಲ್ಕು ಕಡೆ ಅವರು ಪರಿಶೀಲನೆ ಮಾಡಿದಾಗ ಐನಾಪುರ ಜಾಗ ಸೂಕ್ತ ಐತೆ ಅಂತ ಅವರು ಅಧಿಕಾರಿಗಳು ಒಪ್ಪಿದಾಗ ಆಯಿತು ಅಲ್ಲಿ ಮಾಡಿ ಅಂತ ಹೇಳಿದರು. ಇದು ಆ್ಯಕ್ಚುಲಿ ಇದು ಜಾಗವನ್ನು ನಾವು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಗ್ರಾಮ ಪಂಚಾಯತಿಂದ ಈ ಕಾಲೇಜ್ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ರಾಜವಣ್ಣ ಕಾಗೆ ಅವ್ರಿಗೆ ಕೊಟ್ಟಿದ್ದೇವೆ. ಇದಕ್ಕೂ ಮೊದಲು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಕಾಲೇಜನ್ನು ಮಂಜೂರಾತಿ ಮ ಸನ್ಮಾನ್ಯ ರಾಜವಣ್ಣ ಕಾಗೆ ಅವರು ಮಂಜೂರಾತಿ ಮಾಡಿದಾಗ ಎರಡು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಒಳಗೆ ಅವರು ಇಲೆಕ್ಷನ್ನಲ್ಲಿ ಸೋತಿದ ನಂತರ ಸನ್ಮಾನ್ಯ ಶಾಸಕರು, ಹಿಂದಿನ ಶಾಸಕರು ಶ್ರೀಮಂತತ್ಯ ಪಾಟೀಲ್ ಅವರು ಈ ಮಂಗಸೂಳಿಯಲ್ಲಿ ಈ ಕಾಲೇಜನ್ನು ನಿರ್ಮಾಣ ಮಾಡಲಿಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಇದಕ್ಕೆ ಚಾಲನೆ ಕೊಡಬೇಕು ಕೊಡಬೇಕಂತ ಅವರು ಈ ಜಾಗವನ್ನು ಸೆಲೆಕ್ಟ್ ಮಾಡಿದರು. ಆದರೂ ಅಧಿಕಾರಿಗಳು, ಶೈಕ್ಷಣಿಕ ಇಲಾಖೆಯ ಅಧಿಕಾರಿಗಳು ಈ ಜಾಗ ಸೂಕ್ತ ಇಲ್ಲ ಅಂತ ಒಂದು ನಿರ್ದೇಶನ ಕೊಟ್ಟಿದಾಗ ಸಂಬಂಧಪಟ್ಟ ಈ ಕಾಲೇಜನ್ನು ಹೊರಗೆ ಬೇರೆ ಊರಿಗೆ ಸ್ಥಳಾಂತರವಾಗಿತ್ತು. ಆದರೆ ಈ ಜಾಗವನ್ನು ನಾವು ಈ ಮೀಡಿಯಾ ಮುಖಾಂತರ ನಾನು ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಈ ಜಾಗ ಸೂಕ್ತ ಮಾಡಲಿಕ್ಕೆ ಮಂಗಸೂಳಿ ಜನರನ್ನು ಈ ಅಧಿಕಾರಿಗಳು ಬಂದು ನಮ್ಮನ್ನು ಸಮಾಲೋಚನೆ ಮಾಡಿದರೆ ಇದಕ್ಕೆ ಒಳ್ಳೆಯ ಪರಿಹಾರವನ್ನು ನಾವು ಮಾಡಿಕೊಡ್ಲಿಕ್ಕೆ ತಯಾರಿದ್ದೀವಿ. ನಿನ್ನೆ ಆಗಿದ್ದು ಈ ಬಂದದ ಹಿನ್ನೆಲೆ ನಾನು ಶಾಸಕರಿಗೆ, ಸನ್ಮಾನ್ಯ ಶಾಸಕರಿಗೆ ಭೇಟಿಯಾಗಿದ್ದಾಗ ಈ ಜಾಗದಲ್ಲಿ ಕೆ ಪಿ ಟಿ ಸಿ ಎಲ್ದು ಎಸ್ಕಾಮ್ದು ಇದು ಕಂಬದ ಇದು ಅಡಚಣೆ ಇರೋದರಿಂದ ಮತ್ತು ಈ ಜಾಗ ಕೆ ಬಿ ಬಾಜುಕ್ಕೆ ಇರೋದ್ರಿಂದ ಕಾಲೇಜಿಗೆ ಸೂಕ್ತ ಇಲ್ಲ ಅಂತ ಅಧಿಕಾರಿಗಳು ಒಪ್ಪುತ್ತಾ ಇಲ್ಲ, ಅದಕ್ಕೆ ಇದು ಶಿಫ್ಟ್ ಆಗಿದೆ. ಬಟ್ ನಾವು ಸನ್ಮಾನ್ಯ ಶಾಸಕರಿಗೆ ಹೋಗಿ ಭೇಟಿಯಾಗಿದ್ದಾಗ ಇವು ಶಾಸಕರ ಯಾವುದೇ ಕೈವಾಡ ಈ ಈ ಕಾಲೇಜನ್ನು ಇಲ್ಲಿ ಟ್ರಾನ್ಸ್ಫರ್ ಮಾಡಿ ಬೇರೆ ಕಡೆ ಕೊಡೋದಕ್ಕೆ, ಮಂಗಸೂಳಿಯಿಂದ ಬೇರೆ ಕಡೆ ವರ್ಗಾವಣೆ ಮಾಡೋದಕ್ಕೆ ಶಾಸಕರ ಯಾವುದೇ ಕೈವಾಡ ಇಲ್ಲ. ಅವ್ರ ಮೇಲೆ ಆರೋಪ ಹಾಕೋದು ಇದು ತಪ್ಪ, ಇದು ಸ ನಿನ್ನೆ ಆಗಿರುವಂಥ ಇದು ಘಟನೆ ತಪ್ಪಿದೆ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಈ ಸಮಯದಲ್ಲಿ ಕಾಂಗ್ರೆಸ್ ಕಾಗವಾಡ ಬ್ಲಾಕ್ ಅಧ್ಯಕ್ಷ ವಿಜಯ್ ಅಕಿವಾಟೆ, ಚಿದಾನಂದ್ ಮಾಳಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.